Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಯಾರನ್ನ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ, ನನ್ನ ಹೆಸರು ವೀಣಾ, ನಾನು ಆಸ್ಟ್ರೇಲಿಯಾದಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನೀವು ನನ್ನ ಲಾಸ್ಟ್ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ನಾನು ಹೇಳಿದ್ದೆ ನಮ್ಮ ಮನೆ ಡೀಪ್ ಕ್ಲೀನ್ ಆದಮೇಲೆ ಈ ಮನೆ ತೋರಿಸ್ತೀನಿ ಅಂತ. ಸೊ ನೋಡ್ಬೋದು, ಇವಾಗ ಡೀಪ್ ಕ್ಲೀನ್ ಆಗ್ತಾ ಇದೆ. ಸೊ ಇವತ್ತು ಈ ಮನೆನ ತೋರಿಸ್ತಾ ಇಲ್ಲ, ಸ್ವಲ್ಪ ಇವಾಗ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಸಿಯು ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ, ಏನಾನ ಬೇಕು ಅಂದರೆ ಹಾಗೇ ಸ್ವಲ್ಪ ಜಾಸ್ತಿನೇ ಹಠ ಮಾಡ್ತಾಳೆ. ಓಕೆ, ಮಳೆ ಬರ್ತಾ ಇದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಬೆಂಗಳೂರು ಥರ ವೆದರ್ ಇದೆ, ಸಖತ್ ಏನೋ ಬೆಂಗಳೂರು ಥರನೇ ಫೀಲ್ ಆಗ್ತದೆ ಇವಾಗ. ಚಳಿ ಚಳಿ ಒಂಥರ ಚೆನ್ನಾಗಿದೆ ವೆದರ್ ಮಾತ್ರ.
Mama, can I take flower?
No
I want it.
no ask Didi, if she say yes then take it.
No.
Okay
Yeah! I got it. I got a flower. Mm. Ah, that smells good. <laughs>
ಅಂತ ಹೇಳಿದ್ರು. ಆ ಹೂವನ್ನ ಕಿತ್ತಿದ್ದಾಳೆ ಇವಾಗ. ಆ್ಯಕ್ಚುಲಿ ಅವಳ ಪ್ರಾಬ್ಲಮ್ ಅಲ್ಲ ಅದು, ಅವರೇ ಫಸ್ಟ್ ಆಫರ್ ಮಾಡಿದ್ರು ಹೂ ಬೇಕಾ ಅಂತ. ಅದ್ಯಾವುದೋ ಚಿಕ್ಕದಾಗಿರುವಂಥ ಹೂವು ಬೇಕಂತ ಕೇಳಿದರು, ಬಟ್ ಅವಳಿಗೆ ದೊಡ್ಡದು ಬೇಕು ಅಂತ ಎಷ್ಟೊತ್ತರೆಗೂ ಹತ್ತು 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 ಫೈನಲಿ ಇದನ್ನು ತೊಗೊಂಡಿದ್ದಾಳೆ. ಆ್ಯಂಡ್ ಆಲ್ಮೋಸ್ಟ್ ಇದು ನಾನಿನ್ನೂ ಜಾಸ್ತಿ ಎಲ್ಲ ನೋಡಿದ ಹಾಗೆ ನೀವು ಸೂಟ್ಕೇಸ್ ಎಲ್ಲ ಹಾಗೆ ಇಟ್ಟಿದ್ದೀನಿ, ಅನ್ಪ್ಯಾಕ್ ಮಾಡಿಲ್ಲ, ಹಾಗಾಗಿ ಇದೇ ಡ್ರೆಸ್ನ ಹಾಕಿದ್ದೀನಿ.
Mama, Mama, uh, ನನಗೆ ಪೀಕ್ ಮಾಡಬಹುದು.
ಹ್ಞೂ ಹ್ಞೂ ಹಾಂ ಮಾಡ್ತೀನಿ ಇರು. ಸೊ ಇವಾಗ ಒಬ್ಬರು ಅತುಲ್ ಅವ್ರ ಫ್ರೆಂಡು, ಆಫೀಸ್ ಫ್ರೆಂಡು ಊಟಕ್ಕೆ ಇನ್ವೈಟ್ ಮಾಡಿದ್ದಾರೆ, ಹೋಗಿ ಊಟ ಮಾಡ್ಕೊಂಬರೋಣ. ಆ್ಯಂಡ್ ಅವ್ರ ಮನೆಯಲ್ಲಿ ಮೇ ಬಿ ಶೂಟ್ ಮಾಡದೇ ಇರ್ಬೋದು, ಹನ್ ನೈಂಟಿ ಪರ್ಸೆಂಟ್ ನಾನು ಮಾಡ ಮಾಡಲ್ಲ ಅನ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಡೆಫಿನೆಟ್ಲಿ ಅವ್ರ ಕಂಫರ್ಟ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಒಂದು ಟೆನ್ ಪರ್ಸೆಂಟ್ ಚಾನ್ಸಸ್ ಇದ್ದರೆ ನೋಡೋಣ, ಅದರ್ವೈಸ್ ಊಟ ಆದಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ? ಹಾಗೆ ನೀವು ನೋಡ್ಬೋದು ಇಲ್ಲಿ ನನ್ನ ಹೇರ್ಸ್ ಈಗಷ್ಟೇ ಜಸ್ಟ್ ಒನ್ ವೀಕ್ ಬ್ಯಾಕ್ ನಾನು ಹೇರ್ ಸ್ಮೂತ್ನಿಂಗ್ ಮಾಡಿಸಿದ್ದೆ, ನೋಡ್ಬೋದು.
ಮತ್ತೆ ವಾಪಸ್ ನನ್ನ ಒರಿಜಿನಲ್ ಏನು ಹೇರ್ ಟೆಕ್ಸ್ಚರ್ ಇತ್ತಲ್ಲ ಅದೇ ಥರ ಆಗಿದೆ. ಸೊ ಇವತ್ತು ಬಂದಮೇಲೆ ಹೇರ್ ಕಟ್ ಕೂಡ ಮಾಡೋಣ. ಇದ್ರ ಬದಲು ನಾನು ಹೇರ್ ಕಟ್ ಮಾಡಿದ್ರೇ ಎಷ್ಟು ಬೆಟರ್ ಇತ್ತು ಅನ್ನಿಸ್ತಾ ಇದೆ ನನಗೆ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಇವತ್ತು ಸಾಯಂಕಾಲ ಹೇರ್ ಕಟ್ ಮಾಡ್ತೀನಿ. ಆಲ್ಮೋಸ್ಟ್ ಏಳು ಸಾವಿರದ ಚೇಂಜ್ ಖರ್ಚು ಮಾಡಿದ್ದೀನಿ. ಹತ್ರ ಹತ್ರ three thousand five hundred plus G S T ಅಂದರೆ ನಾಲ್ಕು ಸಾವಿರ ಚೇಂಜ್ ಹೇರ್ ಸ್ಮೂತ್ನಿಂಗಿಗೆ, ಪ್ಲಸ್ ಅದ್ರ ಪ್ರಾಡಕ್ಟ್ ಒಂದಿಷ್ಟು ಇಸ್ಕೊಂಬಂದಿದ್ದೆ, ಅಂದರೆ ಬೈ ಮಾಡ್ಕೊಂಬಂದಿದ್ದೆ. ಅದೊಂದಿಷ್ಟೆಲ್ಲ ಸೇರಿ ಏಳು ಸಾವಿರದ ಚೇಂಜ್ ಆಗಿತ್ತು. ಆ್ಯಂಡ್ ಈ ಥರ ಆಗಿದೆ. ಇವತ್ತು ಬಂದು ಹೇರ್ ಕಟ್ ಮಾಡ್ತೀನಿ. ಅದರ್ವೈಸ್ ಇದು ಸ್ವಲ್ಪ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಆಗ್ತದೆ. ಹಾಗಾಗಿ ಹೇರ್ ಕಟ್ ಮಾಡೋಣ ಇವತ್ತು. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಸುಮಾರು ಸಲ ತೋರಿಸಿದ್ದೀನಿ, ಸೇಮ್ ಮೆಥಡೇನೆ, ಏನು ಡಿಫ್ರೆನ್ಸ್ ಇಲ್ಲ. ಸೊ ಹೇರ್ ಕಟ್ ಕೂಡ ಮಾಡೋಣ ಬಂದಮೇಲೆ.
No, I am
ಲೀವ್ಡಲ್ಲ, ಲೆಫ್ಟ್. ಸೊ ನೋಡ್ಬೋದು ಇಲ್ಲಿನ ಸರೌಂಡಿಂಗ್ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಈ ವಿಡಿಯೋ ಮೇನ್ಲಿ ನಿಮಗೆ ಈ ಥರ ಲೋಕಲಲ್ಲಿ ಹೇಗಿರುತ್ತೆ, ಯಾವ ಥರ ಮನೆಗಳಿರುತ್ತೆ, ಆ ಏರಿಯಾ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಒಂದು ಸ್ವಲ್ಪ ಈ ಥರ ಎಲ್ಲ ಗಿಡ ಮರಗಳು ಈ ಥರ ಎಲ್ಲ ಇದ್ದರೆ ತುಂಬ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಸ್ಪೆಷಲಿ ಇವತ್ತು ಮಳೆ ಬಂದು ವೆದರ್ ಕೂಡ ತುಂಬ ಚೆನ್ನಾಗಿದ್ದರಿಂದ ಈ ಥರ ಹೊಸ ಪ್ಲೇಸಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಅನ್ನಿಸ್ತು. ಆ್ಯಂಡ್ ಇದೆಲ್ಲ ಇಂಡಿವಿಜುವಲ್ ಮನೆಗಳು ನೋಡ್ಬೋದು. ಸ್ವಲ್ಪ ಜಾಸ್ತಿ ಇಲ್ಲಿ ಹೆಂಚಿನ ಮನೆಗಳೇ ಜಾಸ್ತಿ ಇರ್ತವೆ. ಅಪಾರ್ಟ್ಮೆಂಟ್ ಎಲ್ಲ ಅಂದರೆ ಓಕೆ, ಅಂದರೆ ಸ್ವಲ್ಪ ಇದ್ರದ್ದು ಕನ್ಸ್ಟ್ರಕ್ಷನ್ ಇರುತ್ತೆ, ಕಾಂಕ್ರೀಟ್ ಅದೆಲ್ಲ ಹಾಕಿಬಿಟ್ಟು. ಬಟ್ ಇದೆಲ್ಲ ಅಂದರೆ ಸ್ವಲ್ಪ ವುಡನಲ್ಲೇ ಕನ್ಸ್ಟ್ರಕ್ಷನ್ಸ್ ಇರ್ತವೆ. ಆ್ಯಂಡ್ ಮನೆಗಳೂ ಅಷ್ಟೇ, ಅಪಾರ್ಟ್ಮೆಂಟ್ ಒಳಗಡೆನೂ ಈ ಕಂಪ್ಲೀಟಾಗಿ ಬೆಂಗಳೂರಲ್ಲೆಲ್ಲ ನಾವು ಇಂಡಿಯಾದಲ್ಲೆಲ್ಲ ಹೇಗೆ ಕಂಪ್ಲೀಟಾಗಿ ಬ್ರಿಕ್ಕು ಅಥವಾ ಮೈವನ್ ಕನ್ಸ್ಟ್ರಕ್ಷನ್ ಅಂದರೆ ಫುಲ್ ಕಾಂಕ್ರೀಟ್ ಕನ್ಸ್ಟ್ರಕ್ಷನ್ ಥರ ಇರೋದಿಲ್ಲ. ಮಧ್ಯ ಮಧ್ಯದಲ್ಲಿ ಪಾರ್ಟಿಷನ್ ಏನು ಮಾಡಿರ್ತಾರಲ್ಲ, ವಾಲ್ ಪಾರ್ಟಿಷನ್ ಎಲ್ಲನೂ ಜಾಸ್ತಿ ಪ್ಲೈನಲ್ಲೇ ಮಾಡಿರ್ತಾರೆ. ಸೊ ಅಷ್ಟು ಸ್ಟ್ರಾಂಗಾಗಿ ಇರಲ್ಲ ಅಂತ ಹೇಳ್ತೀನಿ. ಹೀಗೆ ನಮ್ಮ ಫ್ಲ್ಯಾಟ್ಮೇಟ್ ಹೇಳ್ತಾಯಿದ್ರು, ಅವ್ರ ರೂಮಲ್ಲಿ ಹಾಗೆ ಟೆಸ್ಟ್ ಮಾಡೋಕ್ಕೋಸ್ಕರ ಹಾಗೆ ಒಂದು ಪಂಚ್ ಮಾಡಿದ್ರಂತೆ, ಒಂದು ಗುದ್ದಿದ್ರಂತೆ, ಅದು ಹಾಗೆ ಕ್ರ್ಯಾಕ್ ಆಗಿಬಿಟ್ಟಿತ್ತು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ we should be very careful, specially ಮಕ್ಕಳೆಲ್ಲ ಯಾರನ್ನ ಇದ್ದರು ಅಂದರೆ ಮಕ್ಕಳೇನಾದ್ರು ಡ್ಯಾಮೇಜ್ ಮಾಡ್ತಾರೆ ಅಂದರೆ ಸ್ವಲ್ಪ ಸಖತ್ ಟೆನ್ಷನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಇವಾಗ ನಾವು ಊಟ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ. ಒಂದು ಪಾರ್ಕ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಬಂದರು ನಮ್ಮನ್ನು. ಸೊ ಹಾಗಾಗಿ ಈ ಏರಿಯಾ ತೋರಿಸ್ತಾ ಇದ್ದೀನಿ.
ಓಕೆ, ಅತುಲ್ ಫ್ರೆಂಡ್ ಮನೆಗೆ ಹೋಗಿ ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ಊಟ ಮಾಡಿ, ಆ್ಯಂಡ್ ಅವರ ಇನ್ನೊಂದು ಫ್ರೆಂಡ್ ಬಂದರು, ಇನ್ನೊಂದು ಫ್ರೆಂಡ್ದು ಮತ್ತು ಅವರ ಇಬ್ಬರು ಮಕ್ಕಳು, ಅವ್ರ ಜೊತೆಲಿ ಚೆನ್ನಾಗಿ ಆಟ ಆಡಿಬಿಟ್ಟು ಇವಾಗ ಇಲ್ಲಿ ಪಾರ್ಕ್ಗೋಸ್ಕರ ಬಂದಿದ್ದೀವಿ. ಇಲ್ಲಿ ರೂಲ್ಸ್ ಏನು ಅಂದರೆ ಮಕ್ಕಳಿಗೆ ಸೀಟಲ್ಲಿ ಕೂಡ್ಸೋಂಗಿಲ್ಲ, ಹಾಗಾಗಿ ಮಕ್ಕಳದು ಸಪ್ರೇಟ್ ಏನು ಸೀಟ್ ಇರುತ್ತಲ್ಲ ಆ ಸೀಟಲ್ಲೇ ಕೂಡಿಸ್ಬೇಕಿತ್ತು. ಹಾಗಾಗಿ ನಮ್ಮನ್ನ ಇಲ್ಲಿ ಬಿಟ್ಬಿಟ್ಟು ಇವಾಗ ಮತ್ತೆ ಅವ್ರ ಪಾಪನ ಕರ್ಕೊಂಬರಕ್ಕೆ ಹೋಗಿದ್ದಾರೆ.
ನಾವಿವಾಗ ಪಾರ್ಕ್ ಕಡೆ ನಡ್ಕೊಂಡು ಹೋಗ್ತಾ ಇದೀವಿ. ಆ್ಯಂಡ್ ಎಲ್ಲಿ ಬೇಕಲ್ಲಿ ಗಾಡಿ ಕೂಡ ನಿಲ್ಸಂಗಿಲ್ಲ, ಹಾಗಾಗಿ ಸ್ವಲ್ಪ ಮುಂದಕ್ಕೆ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ನಮ್ಮನ್ನು ಇಳಿಸಿ ಅವ್ರನ್ನ ಪಿಕ್ ಮಾಡೋಕ್ಕೆ ಹೋಗಿದ್ದಾರೆ ಇವಾಗ. ಆ್ಯಂಡ್ ಇನ್ನೂ ಅಷ್ಟು ಕಂಫರ್ಟ್ ಇರೋದಿಲ್ಲ ಅನ್ಕೊತೀನಿ, ಏನಕ್ಕೆ ಫಸ್ಟ್ ಟೈಮ್ ಮೀಟ್ ಆಗ್ತಿರೋದು, ಅವ್ರಿಗೆ ಗೊತ್ತೂ ಇರಲ್ಲ ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ಹಾಗಾಗಿ ನಾನು ಅವ್ರ ಮುಂದೆ ಎಲ್ಲ ವೀಡಿಯೋ ಮಾಡ್ತಾ ಇಲ್ಲ. ಆ್ಯಂಡ್ ಇಲ್ಲೊಂದು ಸ್ಮಾಲ್ ಚರ್ಚ್ ಥರ ಇದೆ. ಹಾಂ, ತುಂಬ ಚೆನ್ನಾಗಿದೆ ಏರಿಯಾ ಮಾತ್ರ, ಸಖತ್ತಾಗಿದೆ ನೋಡಿ. ಸರೌಂಡಿಂಗ್ ಸಖತ್ತಾಗಿದೆ, ಎಷ್ಟು Beautiful ಆಗಿದೆ ಅಂದರೆ.
Wandsworth Village.
ಹಾಂ, ಇರುವ ನಿಮಿಷ.
Wandsworth Village.
ಹಾಂ
Wandsworth Village.
ಹಾಂ ವೆಂಟ್ಸ್ವರ್ತ್ ವಿಲೆ ಅಂತೆ.
Area name.
ತುಂಬ ಚೆನ್ನಾಗಿದೆ ಏರಿಯಾ ಮಾತ್ರ, ಸೂಪರ್ ಆಗಿದೆ ನಂಗಂತೂ ಸಾಕು.
ये देखो, ये दिखाया तुमने?
ಆ್ಯಂಡ್ ಹಾಂ And ಅದ್ರ ಜೊತೆಯಲ್ಲಿ ವೆದರ್ ಎಷ್ಟು ಚೆನ್ನಾಗಿದೆ ಅಂದರೆ, ಮಳೆ ಬಂದು ಹೋಗಿದೆ ಇವಾಗ.
This is give away.
ಆ್ಯಂಡ್ ಈ ಥರ ಹೀಗೆ ಹಳೆ ಸೋಫಾ ಅದು ಇದೆಲ್ಲ ಮನೆ ಮುಂದೆ ಇಟ್ಬಿಟ್ಟಿರ್ತಾರೆ, ಯಾಕೆ ಬೇಕೋ ಅವ್ರು ಬಂದ್ಬಿಟ್ಟು ಎತ್ಕೊಂಡು ಹೋಗಲಿ ಅಂತ. ಬನ್ನಿ ಇವಾಗ ಪಾರ್ಕ್ ಕೂಡ ತೋರಿಸ್ತೀನಿ ನಿಮಗೆ. ಮಳೆ ಬರೋಕ್ಕೆ ಶುರು ಆಗ್ಬಿಡ್ತು. ಸ್ವಲ್ಪ ಇನ್ನೇನು ಆಟ ಆಡೋಕ್ಕೆ ಅಂತ ಅಲ್ಲಿ ಹೋದ್ವಿ. ಅಲ್ಲೇ ಇದೆ ಇದು, ಏನದು ಪಾರ್ಕ್. ಮಳೆ ಬರೋಕ್ಕೆ ಶುರು ಆಯಿತು.
ये sure.
ಹ್ಞೂ ಆ್ಯಂಡ್ ಇಲ್ಲಿ ನಾವು ನಿಂತ್ಕೊಂಡಿರೋದು ಎಲ್ಲಿ ಗೊತ್ತಾ?
Hey, can we get some grocery?
ಯಾವ್ದಿದು ಏನೋ ಒಂದು ಸ್ಟೋರ್ ಇದೆ, ಇದು ಏನು ಹೆಸರದು? ಏನು Shri Lakshmi store super market.
Shri Lakshmi store, super market.
ನನ್ನ ತಂಗಿ ಹೆಸರು ಲಕ್ಷ್ಮಿ, ಅದಕ್ಕೆ ರೇಗಿಸ್ತಾ ಇದ್ದಾರೆ. ಅವಳಿಗೆ ಮೆಸೇಜ್ ಮಾಡಿ.
Sit here. Go and sit there.
ಮಳೆ ಬರ್ತಾಯಿತ್ತು ಅಂತ ಹೇಳಿಬಿಟ್ಟು ನಾವಿಲ್ಲಿ ಬಂದು ಕೂತ್ಕೊಂಡ್ವಿ. ಕೂತ್ಕೊಂಡು ನೋಡಿದ್ಮೇಲೆ ಗೊತ್ತಾಯಿತು ಇದು ಇಂಡಿಯನ್ ಗ್ರೋಸರಿ ಸ್ಟೋರ್ ಅಂತ ಹೇಳ್ಬಿಟ್ಟು, ಇಂಡಿಯನ್ ಸ್ಟೋರ್ ಅಂತ, ಒಂದು ಸ್ಮಾಲ್ ಸೂಪರ್ ಮಾರ್ಕೆಟ್ ಥರ, ಓಕೆನಾ. ಸೊ ಇಲ್ಲಿ ಬಂದು ಕೂತ್ಕೊಂಡು ಹಾಗೆ ಒಂದಿಷ್ಟು ಸೆಲ್ಫಿ ತೊಗೊಂಡು ಒಂದಿಷ್ಟು ವೀಡಿಯೋಗಳು ತೊಗೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಮನೆಗೆಲ್ಲ ಫೋಟೋಗಳು ಕಳಿಸಿ ವೀಡಿಯೋ ಕಾಲ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಇಲ್ಲಿರೋ ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ ನೋಡ್ಬೋದು, ಇವ್ರ ಕೈನಲ್ಲಿ ಅಬ್ಸರ್ವ್ ಮಾಡಿದ್ರೆ ತುಳಸಿ ಗಿಡ ಇದೆ, ಆಯಿತಾ. ಸೊ ಇಲ್ಲಿ ತುಂಬ ಜನ ಕೇಳ್ತಾಯಿದ್ರು ಹೇಗೆ ಅಡ್ಜಸ್ಟ್ ಆಯಿತಾ, ಮನೇಲಿ ಕೂಡ ಕೇಳ್ತಾಯಿದ್ರು ಎಲ್ಲನೂ ಹೇಗೆ ಅಡ್ಜಸ್ಟ್ ಆಯಿತಾ, ಊಟ ಎಲ್ಲ ಹೇಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ಎಲ್ಲ ಸಿಕ್ಕತ್ತೆ. ಸ್ಟಾರ್ಟಿಂಗಲ್ಲಿ ಒಂದೆರಡು ದಿನ ಸ್ವಲ್ಪ ಕಷ್ಟ ಆಗುತ್ತೆ, ಆಗಲ್ಲ ಅಂತಲ್ಲ. ಒಂದೆರಡು ದಿನ ಎಲ್ಲಿ ಏನು ಏನು ಸಿಕ್ಕತ್ತೆ ಅಂತ ತಿಳ್ಕೊಳೋವರೆಗೂ ಒಂದು ಒಂದು ವಾರ ಅಂತಲೇ ಅಂದ್ಕೊಳ್ಳಿ, ಓಕೆನಾ. ಸ್ಟಾರ್ಟಿಂಗ್ ಒಂದು ವಾರ ಸ್ವಲ್ಪ ಕಷ್ಟ ಆಗುತ್ತೆ. ಅದಾದಮೇಲೆ ಸ್ಲೋಲಿ ಸ್ಲೋಲಿ ಎಲ್ಲ ವಸ್ತುಗಳು ಮನೆಗೆ ತಂದ ಮೇಲೆ, ಲೈಕ್ ಎಲ್ಲ ಮಸಾಲೆ ವಸ್ತುಗಳು ಸ್ಪೆಷಲಿ ನಮ್ಮ ಇಂಡಿಯನ್ಸಿಗೆ ಅಂದ್ರೇ ಮೊದಲು ಮಸಾಲೆ ವಸ್ತುಗಳೆಲ್ಲ ತೊಗೊಂಡು ಬಂದಮೇಲೆ ನಮಗೆಲ್ಲ ಅಡ್ಜಸ್ಟ್ ಆಗಿದೆ. ಇಂಥ ಸಿಕ್ಕಲ್ಲ ಅಂತಿಲ್ಲ, ಎಲ್ಲ ಸಿಕ್ಕತ್ತೆ. ಆ್ಯಂಡ್ ನಾವಿರೋ ಈ ಅಂಥ ಏರಿಯಾ ಬಂದ್ಬಿಟ್ಟು ಸ್ಪೆಷಲಿ ಇಂಡಿಯನ್ಸ್ ಇರೋ ಅಂಥ ಏರಿಯಾ, ಹಾಗಾಗಿ ಇಂಡಿಯನ್ ಗ್ರೋಸರೀಸ್ ಸಿಕ್ಕಾಪಟ್ಟೆ ಇದೆ. ಸೊ ಆ್ಯಂಡ್ ಒಂದು ಮಾರ್ಕೆಟೇ ಇದೆ, ಆಯಿತಾ, ಒಂದು ಸ್ಮಾಲ್ ಮಾರ್ಕೆಟ್ ಇದೆ. ಆಲ್ರೆಡಿ ನೀವು ಆ ವಿಡಿಯೋ ನೋಡಿರ್ತೀರ. ಸೊ ಅಲ್ಲಿ ಅಂತೂ ಕಂಪ್ಲೀಟಾಗಿ ಇಂಡಿಯನ್ ಗ್ರೋಸರೀಸ್ ಆಗಿರ್ಬೋದು, ಇಂಡಿಯನ್ ಸೂಪರ್ ಮಾರ್ಕೆಟ್ಸ್ ಆಗಿರ್ಬೋದು, ರೆಸ್ಟೋರೆಂಟ್ಸ್ ಆಗಿರ್ಬೋದು, ಇಂಡಿಯನ್ಸ್ದು ಎಲ್ಲನೂ ಸಿಕ್ಕುತ್ತೆ. ಹಾಗಾಗಿ ನಾವು ಅಷ್ಟೊಂದು ಕಷ್ಟ ಅಂತ ಅನ್ಸೋದಿಲ್ಲ. ಎಲ್ಲ ಆಬ್ವಿಯಸ್ಲಿ ಎಕ್ಸಾಕ್ಟಾಗಿ ನಾವು ಎಲ್ಲನೂ ಸಿಕ್ಕಬೇಕು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನು ಬಂದು ಬೆಂಗಳೂರಿಂದ ಅಂದರೆ ಬಂದಿರೋದು. ಬೆಂಗಳೂರಲ್ಲಿ ಸಿಗೋ ಅಂಥ ಇವಾಗ ಎಲ್ಲ ಥರ ಇಡ್ಲಿ ದೋಸೆ ಆಗಿರ್ಬೋದು ಅಥವಾ ಬೆಂಗಳೂರಲ್ಲಿ ಸಿಗೋವಂಥ ಬಿರಿಯಾನಿಗಳಾಗಿರ್ಬೋದು, ಅವೆಲ್ಲ ಸಿಕ್ಕಲ್ಲ. But at least okay ninety percent ಒಂದು ಓಕೆ ಒಂದು ಏಯ್ಟಿ ಪರ್ಸೆಂಟ್ ಆದರೂ ಮ್ಯಾನೇಜಬಲ್.
What? What?
ಇಲ್ಲಿ ವೈಲ್ಡ್ ಲೈಫ್ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ, ಅದೊಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಬರ್ಡ್ಸ್ಗಳಂತೂ ನಿಮಗೆ ಎಷ್ಟು ಜಾಸ್ತಿ ಬರ್ಡ್ಗಳು ನೋಡೋಕ್ಕೆ ಸಿಕ್ಕತ್ತೆ ಅಂದರೆ, ಸ್ಪೆಷಲಿ ಸಾಯಂಕಾಲ ಆಗ್ತಿದ್ದಂಗೆ ತುಂಬ ಚೆನ್ನಾಗಿ ಬರ್ಡ್ಸ್ಗಳು ನೋಡ್ಬೋದು ನೀವು.
ನಾನು ಆಗಲೇ ಗಿಣಿಗಳು ಅಂದ್ಕೊಂಡೆ, ಆದರೆ ಗಿಣಿ ಅಲ್ಲ, ಬೇರೆ ಏನೋ ಒಂಥರ ಡಿಫ್ರೆಂಟ್ ಬರ್ಡ್ ಇದೆ. ಸಿ
ಸೊ ನೀವೇನು ಆಗಲೇ ಮರ ನೋಡಿದ್ರಲ್ಲ, ಆ ಮರದ ತುಂಬಾ ಪಕ್ಷಿಗಳು ತುಂಬ್ಕೊಂಡ್ಬಿಟ್ಟಿತ್ತು. ಅದರಲ್ಲಿ ಎಲೆಗಳು ಕಾಣಿಸ್ಬಾರ್ದು, ಅಷ್ಟು ಲೆವೆಲ್ಗೆ ಪಕ್ಷಿಗಳು ತುಂಬ್ಕೊಂಡ್ಬಿಟ್ಟಿತ್ತು. ಅದರ ಸೌಂಡ್ ಅಂತೂ ಚಿಲಿಪಿಲಿ ಚಿಲಿಪಿಲಿ ಕೇಳೋಕ್ಕಂತೂ ಸಖತ್ತಾಗಿರುತ್ತೆ. ಆ್ಯಂಡ್ ಇವಾಗ ಇಲ್ಲಿಂದ ಹೊರಟ್ವಿ, ಏನನ್ನ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಸೊ ಎರಡು ಫ್ಯಾಮ್ಲಿ ಹೊರಟ್ವಿ ನಾವಿವಾಗ.
ಓಕೆ, ಇವಾಗ ಇಲ್ಲೊಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ನನ್ನ ಹಿಂದೆಗಡೆ ಒಂದು ರೆಸ್ಟೋರೆಂಟ್ ನೋಡ್ತಾ ಇರ್ಬೋದು. ಅವ್ರು ಮತ್ತೆ ಇವಾಗ ಪಾಪ ನಮ್ಮನ್ನು ಡ್ರಾಪ್ ಮಾಡಿ ಇವಾಗ ಅವ್ರ ಫ್ಯಾಮ್ಲಿನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಟೋಟಲ್ ಇನ್ನೂ ಎರಡು ಫ್ಯಾಮ್ಲಿ ಇದೆ. ಓಕೆ, ಸೊ ಆ್ಯಂಡ್ ಹಿಂದೆಗಡೆಯಲ್ಲಿ ಲೋಕಲ್ ಟ್ರೈನ್ ಇದೆ, ಟ್ರೈನ್ ಬರ್ತಿರುತ್ತೆ, ನಿಮಗೆ ತೋರಿಸ್ತೀನಿ. ಡಬಲ್ ಡೆಕ್ಕರ್ ಇಲ್ಲಿ ಆ್ಯಕ್ಚುಲಿ ಡಬಲ್ ಡೆಕ್ಕರ್ ಟ್ರೈನ್ಗಳಿದ್ದಾವೆ. I think ಮುಂಬೈನಲ್ಲೂ ಡಬಲ್ ಡೆಕ್ಕರ್ ಟ್ರೈನ್ ಇದೆ ಅಂತ ಕೇಳಿದ್ದೆ. ಸ್ವಲ್ಪ ಮೆಟ್ರೋ ಮತ್ತು ಟ್ರೈನ್ ಎರಡೂ ಮಿಕ್ಸ್ ಆದರೆ ಹೇಗಿರುತ್ತೋ ಆ ಥರ ಟ್ರೈನ್ ಇದೆ ಇಲ್ಲಿ, ಲೋಕಲ್ ಟ್ರೈನ್ ಚೆನ್ನಾಗಿದೆ. ಆ್ಯಂಡ್ ಏನೋ ಸಂಕ್ರಾಂತಿ ಸ್ಪೆಷಲ್ ಇದೆ ಅಂತ ಇಲ್ಲಿ, ಅದಕ್ಕೆ ಕರ್ಕೊಂಬಂದಿದ್ದಾರೆ. ನೋಡೋಣ ಏನು ಸ್ಪೆಷಲ್ ಇದೆ. ಸಂಕ್ರಾಂತಿಗೆ ಏನೋ ಒಂದು ಸ್ಪೆಷಲ್ ಆಫರು ಏನೋ ಹೇಳಿದ್ರು, ಕರೆಕ್ಟಾಗಿ ಗೊತ್ತಿಲ್ಲ, ನೋಡೋಣ. ಸಂಕ್ರಾಂತಿ ಹಬ್ಬನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಫೀಲ್ ಆಗ್ತಾಯಿತ್ತು. It's first ಹಬ್ಬ ಇಲ್ಲಿಗೆ ಬಂದಮೇಲೆ. ಆಲ್ರೆಡಿ ನಿನ್ನೆನೇ ಒಂದು ಸ್ವಲ್ಪ ಫೀಲ್ ಆಗಕ್ಕೆ ಶುರು ಆಗಿತ್ತಲ್ಲ ಅತುಲ್, ಈ ಕಡೆ ಈ ಕಡೆ ನಿನ್ನೆ ಸ್ವಲ್ಪ ಒಂಥರ ಫೀಲ್ ಆಗಕ್ಕೆ ಶುರು ಆಗಿತ್ತಲ್ಲ. ನಾಲ್ಕು ದಿನ ಆದಮೇಲೆ ಒಂಥರ ಏನೋ Starting ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಫೀಲ್ ಆಗುತ್ತಂತೆ.
It's good.
ಆಲ್ರೆಡಿ ಮನೆ ಮಿಸ್ ಮಾಡ್ಕೊಳೋ ಥರ ಒಂಥರ ಊಟ ಸರಿ ಹೋಗ್ತಾ ಇಲ್ಲ, ಅದೆಲ್ಲ ಒಂದು ಸ್ವಲ್ಪ ಬೇಜಾರು ಬೇಜಾರು ಆಗ್ತಾಯಿತ್ತು. ಫ್ರೆಂಡ್ಸ್ನೆಲ್ಲ ಸೇರಿಸಿ ಫ್ರೆಂಡ್ಸ್ನ ಮೀಟ್ ಮಾಡಿ ನಿಜವಾಗ್ಲೂ ಖುಷಿ ಆಯಿತು ಆ್ಯಕ್ಚುಲಿ.
बेटा कार आ रही है कि
ಹೊಸ ಫ್ರೆಂಡ್ಸು ಆ್ಯಂಡ್ ಸಂಕ್ರಾಂತಿ ಹಬ್ಬ ಒಂಥರ ಬೇಜಾರಾಗ್ತಾಯಿತ್ತು, ಇನ್ಸ್ಟಾಗ್ರಾಮ್ ಎಲ್ಲ ನೋಡಿ ಒಂಥರ ಬೇಜಾರಾಗ್ತಾಯಿತ್ತು. ಸೊ ಅದೊಂದು ಖುಷಿ ಆಯಿತು. ಹಾಂ ಸೊ ಇನ್ಸ್ಟಾಗ್ರಾಮ್ ಎಲ್ಲ ನೋಡಿದಾಗ ಒಂಥರ ಬೇಜಾರಾಗ್ತಾಯಿತ್ತು, ಸೆಲೆಬ್ರೇಷನ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ. ಇಲ್ಲೇನೋ ಸ್ಪೆಷಲ್ ಇದೆ ಅಂತೆ, ಹಾಗಾಗಿ ನೋಡೋಣ ಏನಿದೆ ಅಂತ.
स्टोल स्टोल
ಓಕೆ, ಹಾಂ,
चली गई। डबल डेकर सारी डबल डेकर। मस्त है ना अच्छा ट्रेन।
Hold अच्छी दे देना उनको, नहीं चाहिए।
Nah. Just keep it.
How?
I can put
Inside.
Baba. So ತುಂಬ ಗಾಳಿ ಇದೆ, ಸೊ ಹಾಗಾಗಿ ಒಳಗಡೆ ಹೋಗಿ ಕೂತ್ಕೊಳ್ಳೋಣ ಅಂತ, ಅವ್ರು ಬರೋಷ್ಟರಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂತ. ಅವ್ರು ಎರಡು ಫ್ಯಾಮ್ಲಿ ಎರಡು ಕಾರಲ್ಲಿ ಬರ್ತಾ ಇದ್ದಾರೆ. ಅವರು ತುಂಬ ದಿನ ಆಯಿತು ಇಲ್ಲಿ ಸಿಡ್ನಿಗೆ ಬಂದು, ಹಾಗಾಗಿ ನಮ್ಮನ್ನು ಡ್ರಾಪ್ ಮಾಡಿ ಅವರಿಬ್ಬರು ಫ್ಯಾಮ್ಲಿ ಇವಾಗ ಬರುತ್ತೆ. ಅಷ್ಟರಲ್ಲಿ ಒಳಗಡೆ ಹೋಗಿ ಕೂತ್ಕೊಳ್ಳೋಣ. ಮಳೆ ಬೇರೆ ಆಗಿದೆ ಅಲ್ವಾ, ಸ್ವಲ್ಪ ಚಳಿ ಇದೆ. ಸೊ ಈ ಚಳಿ ಅವ್ರಿಗೆ ಅಷ್ಟೊಂದು ಚಳಿ ಅನ್ನಿಸ್ತಾ ಇಲ್ಲ, ಬಟ್ ನನಗೆ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಅದಿನ್ನೂ ಎಕ್ಸ್ಟ್ರೀಮ್ ಚಳಿ, ಈ ಚಳಿಗಾಲ ಶುರು ಆಯ್ತು ಅಂದರೆ ಸಿಕ್ಕಾಪಟ್ಟೆ ಚಳಿ ಆಗುತ್ತಂತೆ, ಎಕ್ಸ್ಟ್ರೀಮ್ ಚಳಿವರೆಗೂ ಹೋಗುತ್ತಂತೆ. ನನಗೆ ಇವಾಗಲೇ ಭಯ ಆಗ್ತಿದೆ. ಕೂತ್ಕೊಳ್ಳೋಣ ಒಳಗಡೆ ಹೋಗಿ. ಹಾಂ,
ಸಿಯು ಇಲ್ಲಿ ಅದು ಸ್ವೆಟರ್ ಹಾಕ್ಕೊಳ್ಳೋಕ್ಕೆ ಹಠ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇವಳ್ದೊಂದು ಕಾಟ ಆಯಿತಾ. ಆ್ಯಂಡ್ ಇಲ್ಲಿ ಸ್ವಲ್ಪ ಗಾಡಿಗಳು ಸ್ವಲ್ಪ ಸ್ಪೀಡಾಗಿ ಹೋಗ್ತವೆ, ಈವನ್ ಪಾರ್ಕಿಂಗಲ್ಲಾದ್ರೂ ಅಷ್ಟೇ ಸಖತ್ ಭಯ ಆಗುತ್ತೆ. ಆ್ಯಂಡ್ ಮೊನ್ನೆ ಒಂದು ಇನ್ಸಿಡೆಂಟ್ ಕೂಡ ಆಯ್ತಂತೆ. ಇಂಡಿಯನ್ ಫ್ಯಾಮ್ಲಿನೇ ಎರಡು ಎರಡೂವರೆ ವರ್ಷದ ಮಗುನ ಪಾರ್ಕಿಂಗಿಂದ ಗಾಡಿ ತೆಗಿಬೇಕಾದ್ರೆ, ಅಂದರೆ ರಿವರ್ಸ್ ಪಾರ್ಕಿಂಗ್ ಮಾಡಬೇಕಾದ್ರೆ ಮಗು ವೀಲಲ್ಲಿ ಸಿಕ್ಕಾಕ್ಕೊಂಡು ಎಕ್ಸ್ಪೈರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ತುಂಬ ಜನ ನಮಗೆ ಹೆದರಿಸ್ತಾ ಇದ್ರು, ಸ್ವಲ್ಪ ಮಗು ಹುಷಾರು ಮಗು ಹುಷಾರು ಅಂತ ಹೇಳಿಬಿಟ್ಟು. ರೋಡಲ್ಲೂ ಅಷ್ಟೇ ತುಂಬ ಸ್ಪೀಡಾಗಿ ಹೋಗ್ತವೆ ಗಾಡಿಗಳೆಲ್ಲ. ಆ್ಯಂಡ್ ಇಲ್ಲಿ ನೋಡಿ, ಇದು ತೊಗೊಂಡ್ವಿ, ವಡೆ ತೊಗೊಂಡ್ವಿ. ಇದು ಆಲ್ಮೋಸ್ಟ್ ಹತ್ತು ಡಾಲರೇನೋ ಆಗಿತ್ತು. ಒಂದು ಐನೂರು ರೂಪಾಯಿಗೆ ನಾಲ್ಕು ವಡೆ ಬಂದಿದೆ. ಒಂಚೂರು ಚೆನ್ನಾಗಿರಲಿಲ್ಲ ವಡೆ ಮಾತ್ರ. ದೋಸೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಬಟ್ ಇವ್ರಿಗೆ ವಡೆ ಅಂದರೆ ಇಷ್ಟ, ಹಾಗಾಗಿ ತೊಗೊಂಡಿದ್ರು ಸಿಯುಗೋಸ್ಕರ. ಒಂಚೂರು ಚೆನ್ನಾಗಿರಲಿಲ್ಲ, ಸಿಕ್ಕಾಪಟ್ಟೆ ಅದೇನೋ ಮೈದಾ ಎಲ್ಲ ಮಿಕ್ಸ್ ಮಾಡಿದರು. ಆ್ಯಂಡ್ ಸೌತ್ ಇಂಡಿಯನ್ ಎಲ್ಲ ಸಿಕ್ಕತ್ತೆ ಅಂತ ಹಾಕಿದ್ರು ಇಲ್ಲಿ. ಟ್ರೈ ಮಾಡಿಲ್ಲ, ಬಟ್ ನಾನು ಈ ಥರ ಎಲ್ಲ ಊಟ ಜಾಸ್ತಿ ಹೊರಗಡೆ ಏನು ಅಷ್ಟು ಪ್ರಿಫರ್ ಮಾಡಲ್ಲ. ಹೋದರೆ ನಾನ್ ವೆಜ್ ತಿಂತಿದ್ವಿ ಇಂಡಿಯಾದಲ್ಲಿದ್ದಾಗ, ಬಟ್ ಇವಾಗ ಅದು ಆಪ್ಷನ್ ಹೋಗ್ಬಿಟ್ಟಿದೆ ನಮಗೆ. ಏನಕ್ಕೆ ಅಂದರೆ ಏನೇ ನೋಡೋಕ್ಕೆ ಹೋದ್ರೂ ಎಲ್ಲ ಕಡೆಯೂ ಬರೀ ಬೀಫ್ ಪೋರ್ಕ್ ಬೀಫ್ ಪೋರ್ಕೇ ಕಾಣಿಸುತ್ತೆ. ಅದು ನೋಡಿದ ತಕ್ಷಣ ತೊಗೋಬೇಕು ಅಂತ ಅನ್ಸೋದಿಲ್ಲ.
ಓಕೆ ಗೈಸ್, ಇವಾಗ ತುಂಬ ಹೊತ್ತಾಯಿತು ಮನೆಗೆ ಬಂದು. ಆ್ಯಕ್ಚುಲಿ ತುಂಬ ಮಳೆ ಕೂಡ ಬರ್ತದೆ, ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬರ್ತಾಯಿದೆ. ಆ್ಯಂಡ್ ಅವರೇ ಮನೆವರೆಗೂ ಬಂದುಬಿಟ್ಟು ಹೋದರು. ನಾನು ಆವಾಗಲೇ ಏನು ಹೇಳ್ತಾ ಇದ್ದೆ ಅಂದರೆ, ಎರಡು ಫ್ಯಾಮ್ಲಿನ ಏನು ಮೀಟ್ ಮಾಡಿದ್ವಲ್ಲ, ಎರಡು ಫ್ಯಾಮ್ಲಿ ತುಂಬ ದಿನದಿಂದ ಇದ್ದಾರೆ. ಒಂದು ಆಲ್ಮೋಸ್ಟ್ ಒನ್ ಒನ್ ಇಯರ್ ಆಗ್ತಾ ಬಂತು, ಒನ್ ಇಯರ್ ಮೇಲೇ ಇದೆ ಆಗಿದೆ ಅವ್ರು ಬಂದಿಲ್ಲಿ. ಸೊ ಹಾಗಾಗಿ ಕಾರುಗಳೆಲ್ಲ ತೊಗೊಂಡಿದ್ದಾರೆ. ನಾವು ಇನ್ನು ಸ್ಲೋ ಆಗಿ ಸ್ಲೋ ಆಗಿ ಎಲ್ಲನೂ ಪ್ಲ್ಯಾನ್ ಮಾಡಬೇಕು. ಆ್ಯಂಡ್ ಅವರು ಹೇಳ್ತಾಯಿದ್ರು ಇನ್ನು ಫ್ರೀಕ್ವೆಂಟಾಗಿ ಮೀಟ್ ಆಗೋಣ, ಅಂದರೆ ಮನೆಗೆ ಬರ್ತಾಯಿರಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಈ ಥರ ಪಾರ್ಕ್ ಗೀರ್ಕ್ಗಳೆಲ್ಲ ಓಡಾಡ್ಸೋಣ, ಆ್ಯಂಡ್ ವೀಕೆಂಡಲ್ಲಿ ಚೆನ್ನಾಗಿ ಒಂದಿಷ್ಟು ಪ್ಲ್ಯಾನ್ಸ್ ಮಾಡಿ ಔಟಿಂಗ್ ಎಲ್ಲ ಹೋಗೋಣ ಅಂತ. ಸೊ ನೋಡೋಣ ಹೇಗೋಗುತ್ತೆ ಅಂತ. ಸೊ ಇದೊಂದು ಸ್ಮಾಲ್ ವಿಡಿಯೋ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಅಂತ ಸಣ್ಣ ಪುಟ್ಟ ನಿಮಗೆ ಏರಿಯಾ, ಒಂದು ಸಣ್ಣ ಪುಟ್ಟ ನಿಮಗೆ ವಿಷಯಗಳನ್ನ ತಿಳಿಸ್ದೆ ಅಷ್ಟೇ. ಆ್ಯಂಡ್ ಇಲ್ಲಿರೋವಂಥ ಏರಿಯಾಗಳು ನೋಡೋಕ್ಕೂ ಚೆನ್ನಾಗಿ ಅನ್ನಿಸ್ತು, ಅದನ್ನು ನಿಮಗೆ ತೋರಿಸಿದ್ದೀನಿ. ಇನ್ನು ನೋಡೋಣ, ಸ ಜಸ್ಟ್ ಇವಾಗಷ್ಟೇ ಬೇಬಿ ಸ್ಟೆಪ್ಸ್ ಇಡ್ತಾ ಒಂದೊಂದು ಹೊರಗಡೆದು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇನ್ನು ತುಂಬ ಜಾಸ್ತಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋದಿದೆ. ಎಲ್ಲ ವೀಡಿಯೋಗಳನ್ನ ನೀವು ನೋಡಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಬೇಕು. ಸೊ ಆವಾಗೇ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಕ್ಕೋದು. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನಗೆ ಲೈಕ್ಗಿಂತ ಕಮೆಂಟ್ ಬೇಕು. ಕಮೆಂಟ್ ಮಾಡಿದ್ರೇ ಗೊತ್ತಾಗೋದು. ಆವಾಗೇ ನಾನು ನಿಮಗೆ ಜಾಸ್ತಿ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಆಗೋದು. ನನಗೆ ಒಂದು ಒಂದು ಇದು ಕೊಡುತ್ತೆ, ಎನರ್ಜಿ ಕೊಡುತ್ತೆ. ಓಕೆ, ಯಾವ ಥರ ಜನ ಫೀಲ್ ಮಾಡ್ತಿದ್ದಾರೆ, ಇಷ್ಟ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟೇ, ಇನ್ನೇನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆನಾ? Bye bye, take care.